ನಮಸ್ತೆ, terrace garden and recipe. ಎಲ್ಲರೂ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನೋಡಿ ಅದು <clears throat> cement ಕೆಲಸ ಎಲ್ಲ ಮುಗಿಸಿ ಇದು ಗ್ರೀನ್ ನೆಟ್ಟು ತೆಗೆದ್ರವರು. ತೆಗೆದಾದ್ಮೇಲೆ ಗಾರ್ಡನ್ ಅಪ್ಡೇಟ್ ಕೊಡ್ತಾಯಿದ್ದೀನಿ. ಗಾರ್ಡನ್ ಅಪ್ಡೇಟಲ್ಲಿ ನನಗೆ ಗೊತ್ತಿರೋವೆಲ್ಲ ಸ್ವಲ್ಪ ಟಿಪ್ಸು ನಿಮ್ಗೆ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಅಲ್ಲೊಂದು ಇಲ್ಲೊಂದು ದಾಸವಾಳ ಅರಳಿದಕ್ಕೇ ಇಷ್ಟು ಚೆನ್ನಾಗಿ ಕಾಣುತ್ತೆ. ಎಲ್ಲ ದಾಸವಾಳ ಅರಳಿದಾಗ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಇಷ್ಟು ತುಂಬ ದಿನವೇ ಆಯಿತು ನನಗೆಲ್ಲ ದಾಸವಾಳ ಅರಳಿರೋದು ನೋಡೋಕ್ಕೆ. ಇವಾಗ ಸದ್ಯಕ್ಕೆ ಇಷ್ಟಾದರೂ ಸಿಗುತ್ತಲ್ಲ ಅಂತ ಖುಷಿ ಪಡಬೇಕಷ್ಟೇ. ಮಳೆ ಬಂದಿತ್ತು ಅವತ್ತು ರಾತ್ರಿ, ಈಗ ಈ ವಿಡಿಯೋ ಮಾಡ್ಬೇಕಾರೆ. ಅದರಿಂದ ಗಿಡಗಳು ಕೂಡ ತುಂಬ ಹಸ್ರಾಗಿ ಕಾಣಿಸ್ತಾ ಇದ್ದಾವೆ. ಅವ್ರು ಪ್ಲಾಸ್ಟಿಂಗ್ ಮಾಡಿದ ಮಾರನೇ ದಿನವೇ ಮಳೆ ಬಂದಿರೋದಕ್ಕೆ ಅವ್ರಿಗೂ ಎಷ್ಟು ನೀರು ಹಾಕೋದು ತಪ್ಪಿತು, ಆ ಥರ ಆಗುತ್ತೆ. ಆದರೆ ನನಗಿಲ್ಲಿ ಸಿಮೆಂಟು ಉದುರೋದು ಇನ್ನು ಧೂಳು ಕಮ್ಮಿ ಆಯ್ತಲ್ಲ ಅಂತ ಅಂದ್ಕೊಂಡು ಖುಷಿಪಟ್ಟಿದ್ದೀನಿ. ಆಮೇಲೆ ಯೆಲ್ಲೋ ಕಲರ್ದು ತುಂಬ ಇವಾಗ ಸ್ವಲ್ಪ ಸ್ವಲ್ಪ ಮೊಗ್ಗು ಬಿಚ್ಕೊತಾ ಇದ್ದಾವೆ. ಊರಿಗೆ ಬಿರ ಬಂದಾಗ ನಾನು ಆ ಹೂವನ್ನು ಫೋನ್ ಮಾಡ್ಕೊಂಡು ತೊಗೊಂಬಂದೆ. ಅದಲ್ಲದೆ ಇವು ಲಾಲ್ಬಾಗಿಂದ ತಂದಿರೋದು ಸಾವಂತಿಗೆ ಹೂವು. ಹೂವು ಆದಮೇಲೆ ಕಟಿಂಗ್ ಇಟ್ಟಿದ್ದೆ ನೋಡಿ. ಕಟಿಂಗ್ ನಾನು ಏನು ಅಲೋವೆರಾ ಅದು ಇದು ಏನೂ ಅದ್ದಿಲ್ಲ, ಸುಮ್ಮನೆ ಕಟ್ ಮಾಡಿ ಇಟ್ಟಿದ್ದೀನಿ. ಬೇರೆ ಗಿಡದ ಇದು ಸ್ವಲ್ಪ ಚಿಕ್ಕ ಪಾಟಲ್ಲಿ ನೆಟ್ಟಿದ್ದೆ, ಅವು ಚೆನ್ನಾಗಿ ಚಿಗುರ್ಕೊಂಡಿದೆ. ಸೈಡಲ್ಲೂ ಒಂಚೂರು ಬರ್ತಾಯಿದೆ, ಖುಷಿ ಆಯಿತು ನೋಡಿ. ಇಲ್ಲೊಂದು ಸ್ವಲ್ಪ ಕಟಿಂಗ್ ಇಟ್ಟಿದ್ದೀನಿ, ಯಾವ ಕಲರು ಅಂತ ನೆನಪಿಲ್ಲ. ಅವು ದೊಡ್ಡವಾಗಿ ಹೂವು ಬಿಟ್ಟಾಗ ಗೊತ್ತಾಗುತ್ತೆ. ಇಲ್ಲೂ ಸ್ವಲ್ಪ ಇಟ್ಟಿದ್ದೀನಿ. ಅದೇ ಸೇಮ್ ಎರಡು ಗಿಡ ತಂದಿದ್ನಲ್ಲ ಸಾಮಂತಿಗೆ, ಅವೆರಡು ಕಟಿಂಗು. ಇದು ನೋಡು ಮದರ್ ಪ್ಲ್ಯಾಂಟು, ಇದು ತುಂಬ ಡಲ್ ಆಗೋಯ್ತು. ಇದ್ರ ಕಟಿಂಗ್ ಇಟ್ಟಿದೆ ಇಟ್ಟಿದ್ದೀನಿ, ನೋಡ್ಬೇಕು ಅವು ಯಾವ ಕಲರ್ ಬರುತ್ತೆ ಅಂತ. ಒಟ್ಟು ನಾಲ್ಕು ಕಟಿಂಗ್ಸು ಸಕ್ಸಸ್ ಆಗಿದ್ದಾವೆ. ಇದೊಂದು ಮೊನ್ನೆ ತೋರಿಸಿದ್ನಲ್ಲ, ಅದರಲ್ಲಿ ಇನ್ನೊಂದು ಕಲರ್ ಇದು. ಇದು ನಾಟಿದು ದಾಸವಾಳ. ಇದು ನೆಲದಲ್ಲಿ ಹಾಕ್ರೆ ತುಂಬ ಚೆನ್ನಾಗಿ ಬಿಡುತ್ತೆ. ಕಟಿಂಗಿಂದ ಈಸಿಯಾಗಿ ಬೆಳೆಸ್ಕೋಬೋದು. ಹೈಬ್ರಿಡ್ ಒಂದೇ ಕಟಿಂಗಿಂದ ಸ್ವಲ್ಪ ಕಷ್ಟಪಡಬೇಕು. ಇನ್ನು ನಾಟಿವೆಲ್ಲ ತುಂಬ ಈಸಿಯಾಗೇ ಬರುತ್ತೆ ಕಟಿಂಗು. ಮಳೆಗಾಲದಾಗ ಇಟ್ಟಂತೂ ಇನ್ನು ತುಂಬ ಕಟಿಂಗಿಗೆ ಒಳ್ಳೆ ಕಾಲ ಅದು. ಮಳೆಗಾಲದಾಗ ನೀವು ಕಟಿಂಗ್ಸ್ ಯಾವುದೇ ಇಟ್ಟರೂ ಸುಮಾರು ಎಪ್ಪ ನೂರಕ್ಕೆ ತೊಂಬತ್ತು ಪರ್ಸೆಂಟು ಸಕ್ಸಸ್ ಆಗುತ್ತೆ, ಆ ಥರ ಆಗುತ್ತೆ. ನೀವು ಗಾರ್ಡನ್ ಹೊಸ್ದಾಗಿ ಸ್ಟಾರ್ಟ್ ಮಾಡೋರು ಮಳೆಗಾಲದಲ್ಲಿ ಇಟ್ಕೊಳ್ಳಿ ಕಟಿಂಗ್ಗಳು. ಆಮೇಲೆ ಮಾಮೂಲಿ ದಿನ ಇಟ್ಕೊಂಡ್ರೆ ಅವು ಮಣ್ಣು ಸ್ವಲ್ಪನೂ ಒಣಗ್ದಂಗೆ ನೋಡ್ಕೋಬೇಕು, ಗಮನಿಸ್ಕೊಂಡ್ರೆ ಸರಿ ಹೋಗುತ್ತೆ. ಯಾವಾಗಲೂ ಚಿಕ್ಕ ಪಾಟಲ್ಲಿ ಇಟ್ಟರೆ ಕಟಿಂಗ್ಸು, ದೊಡ್ಡ ಪಾಟಲ್ಲಿ ಚಿಕ್ಕ ಪಾಟ್ ಇಟ್ಬಿಡಿ, ಆವಾಗ ಅದ್ರ ಒದ್ದೆ ಅಂಶನೂ ಇದಕ್ಕೆ ಸಿಗುತ್ತೆ, ಬೇಗ ಮಣ್ಣು ಒಣಗೋ ಚಾನ್ಸಸ್ ಇರಲ್ಲ. ಇದು ಒಂದು ಪಿಂಕು, ಮೊನ್ನೆ ಒಂದು ಅರಳಿತ್ತ, ಇವಾಗ ಒಂದು ಅರಳಿದೆ. ನೋಡಿ ನೋಡಿ ಖುಷಿಯಾಗುತ್ತೆ ನನಗೆ. ಅದು ಫಸ್ಟು ನಾನು ಬೀಜ ಮಾಡಿದಾಗ ಹಳೆಯದು, ಇವಾಗ ಮೂರು ವರ್ಷದ ಕೆಳಗೆ ವಿಡಿಯೋ ಮಾಡಿದ್ದೀನಿ, ಅದರಲ್ಲಿತ್ತು. ಅದಾದಮೇಲೆ ಆ ಗಿಡ ಹೋಗಿ ಎರಡನೇ ಸರಿ ತಂದಿರೋದು. ಇದು ಒಂದು ಉಡುಪಿಯವ್ರು ತಂದು ಕೊಟ್ಟಿರೋದು. ಇದು ನೀರು ಸೋನೆ ಗಿಡ ಅಂತ ಅಂದ್ಕೊಳ್ತೀನಿ ನಾನು. ಅದ್ರ ಹೆಸ್ರು ಗೊತ್ತಿದ್ದವ್ರು ಕಮೆಂಟ್ ಮಾಡಿ. ಅದು ನಾನು ಅಂದ್ಕೊಂಡಿರೋದು ಅದು ನೀರು ಸೋನೆ ಗಿಡ ಅಂತ. ದಾಸವಾಳ ಇಲ್ಲೇ ಒಂದು ಕಲರ್ ಆಗಿದ್ದಾವೆ ಈ ಕಡೆ. ನಾನು ದೊಡ್ಡ ಮರದ ಹತ್ರ, ದೊಡ್ಡ ದಾಸವಾಳ ಗಿಡದ ಹತ್ರ ತಂದಿಟ್ಟಿರೋವು.
ಅವನ್ನು ಸ್ವಲ್ಪ ಚೇಂಜ್ ಮಾಡ್ತೀನಿ. ಯಾಕೆಂದರೆ ಅದು ಬಿಲ್ಪತ್ರೆ ಗಿಡ, ಆಮೇಲೆ ಪಲಾವ್ ಎಲೆ, ಆಲ್ ಸ್ಪೈಸಸ್ಸು ಅವೆಲ್ಲ ಇಡಬೇಕು. ಇದು ಒಂದೆರಡು ಹೂವು ಕಚ್ಚಾಕಿದೆ, ಏನು ಮಾಡ್ತಿದ್ದೆ ಅಂತ ಬೈತಾ ಇರೋದಕ್ಕೆ ನೋಡಿ ಯಾವ ಥರ ಮಖ ಬೈದರೆ ಎಲ್ಲ ಅರ್ಥ ಆಗುತ್ತೆ. ನೋಡಿಬಿಟ್ಟು ಕೋ ನಾನು ಬೈತಾ ಇದ್ದಿದ್ದು ನೋಡೋದು, ಆ ಕಡೆ ಮುಖ ತಿರುಗಿಸ್ಕೊಳ್ಳೋದು, ಆ ಥರ ಮಾಡುತ್ತೆ, ಎಲ್ಲ ಅರ್ಥ ಆಗುತ್ತೆ ಮಾತಾಡಿದ್ದು. ನಾನು ಮಧ್ಯೆ ಶಾರ್ಟ್ ವಿಡಿಯೋನಲ್ಲೂ ನೋಡ್ಸಿದ್ದೀನಿ ನಿಮಗೆ. ನಾನು ಮನೆ ಒಳಗಡೆ ಬಿಟ್ಕೊಳ್ಳಲ್ಲ, ಅದಕ್ಕೆ ನಾನು ಬಂದ ತಕ್ಷಣ ಆ ಥರ ಇಟ್ಕೊಳ್ಳುತ್ತೆ. ಆಮೇಲೆ ಕಾಲು ತೆಗಿಯಿಂದ ಕಾಲು ತೆಗಿಯೋದು ಎಲ್ಲ ನೋಡಿದ್ದೀರಲ್ವ. ನಾವು ಪ್ರಾಣಿಗಳಿಗೆ ಚಿಕ್ಕದಿಂದಲೇ ನಾವು ಮಾತಾಡೋ ಮಾತುಗಳು ಅರ್ಥ ಆಗುತ್ತೆ. ಆವಾಗಿಂದನೇ ಸ್ವಲ್ಪ ಟ್ರೈನಿಂಗ್ ಕೊಟ್ಟರೆ ಅವನು ನಮ್ಮ ಮಾತು ಅರ್ಥ ಮಾಡ್ಕೊಂಡು ಕೇಳುತ್ತೆ, ಈ ಥರ ಆಗುತ್ತೆ ನೋಡಿ. ಇಷ್ಟು ದಾಸವಾಳ ದೂರದಿಂದ ತೋರಿಸಿದ್ನಲ್ಲ, ಇದು ಹತ್ರದಿಂದ ತೋರಿಸ್ತಿದ್ದೀನಿ. ಇದು ಆರೆಂಜು, ಈ ಡಬಲ್ ಪೆಟಲ್ ಇದು ಕೂಡ ಮೊನ್ನೆ ನಮ್ಮ ತಂಗಿಗೆ ತಂದಿದ್ದೀನಿ ನಾನು. ಸಣ್ಣ ಸಸಿ ಸಪ್ರೇಟ್ ಇತ್ತು ಅದು, ಹೂವನೂ ಬಿಟ್ಟಿತ್ತು, ಸುಮಾರು ಒಂದು ವರ್ಷದ ಗಿಡ ಅದು, ಅದನ್ನು ತೊಗೊಬಂದಿದ್ದೀನಿ. ಇದರಲ್ಲಿ ನನಗೆ ಎರಡು ಗಿಡ ಇದ್ದಾವೆ ದೊಡ್ಡ ಪಾಟಲ್ಲಿ. ಚಿಕ್ಕ ಗಿಡದಲ್ಲಿ ಕಟಿಂಗ್ ಇಟ್ಟಿದ್ದು ಹೂವು ಬಿಟ್ಟಿತ್ತು, ಅದಾದಮೇಲೆ ಗ್ಯಾರಂಟಿ ಆಯಿತು ಅದೇ ಹೂವು ಅಂತ. ಆಮೇಲೆ ಇದೊಂದು ಕಟಿಂಗ್ ಬೇಕಂತೆ, ಇದೊಂದು ಕಟಿಂಗ್ ಬೇಕಂತೆ. ಅದನ್ನು ನಾನು ಊರಿಗೆ ಹೋಗೋ ಮುಂದ್ಗಡೆ ಅವ್ರ ಜೊತೆಗೆ ಕಟಿಂಗ್ ತಗೊಂಡೋಗಿ ಅಲ್ಲಿಡ್ತೀನಿ. ಇಡೋವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ್ಯಾವ ಕಟಿಂಗ್ ತಂದೆ ಅಲ್ಲಿಂದ ಏನು ಅಂತ. ಇದಂತೂ ಪ ಸಿಮೆಂಟ್ ಪಾಟಲ್ಲಿ ತುಂಬ ದಿನ ಆಯಿತು, ತುಂಬ ಡಲ್ಲಾಗಿದೆ. ನೆಕ್ಸ್ಟ್ ಹೋದಾಗ ಸ್ವಲ್ಪ ರೀಪಾಟ್ ಮಾಡ್ಕೋಬೇಕು, ರೂಟೆಲ್ಲ ಜಾಸ್ತಿ ಆಗಿರಬೇಕು. ಇದನ್ನು ನಾನು ಆಲ್ಮೋಸ್ಟ್ ಎಲ್ಲ ಹುಳ ಬಂದಿರೋ ಎಲೆ ಎಲ್ಲ ತೆಗೆದಿದ್ದೀನಿ, ತೋರಿಸ್ತೀನಿ ನಿಮಗೆ. ಆ ಥರ ಬರುತ್ತೆ ಚೇಪೆ ಗಿಡದಲ್ಲೇ ಅದು ಬರೋದು ಜಾಸ್ತಿ. ಇದನ್ನು ರೀಪಾಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಆದರೂ ಗಿಡ ಮಳೆ ಬಂದಮೇಲೆ ಇದು ಚೆನ್ನಾಗಿ ಚಿಗುರಿ ಇವಾಗ ಮತ್ತೆ ಹೂವು ಸ್ಟಾರ್ಟ್ ಆಗಿದೆ. ಅದರಿಂದ ರೀಪಾಟ್ ಮಾಡೋಕ್ಕೆ ಹೋಗಿಲ್ಲ. ಅದರಲ್ಲಿ ಒಂದು ಚೆಂಡು ಹೂವಿನ ಗಿಡ ಇಟ್ಟಿದ್ದೀನಿ, ಆಮೇಲೆ ತುಪ್ರಿರೆಕಾಯಿ ಗಿಡ ಇಟ್ಟಿದ್ದೀನಿ. ಆಮೇಲೆ ಅವರೆಕಾಯಿ ಗಿಡ ಇಡೋದ್ರಿಂದ ಇಡಬೇಕು. ಇಟ್ಟರೆ ಅವರೆಕಾಯಿ ಗಿಡ ಇಡೋದ್ರಿಂದನೂ ಗಿಡಗಳಿಗೆ ನೈಟ್ರೋಜನ್ ಸಿಗುತ್ತೆ ಮಣ್ಣಲ್ಲಿ. ನೋಡಿ ಈ ಥರ ಚೇಪೆ ಗಿಡಕ್ಕೆ ತುಂಬ ಜಾಸ್ತಿ ಬರೋದು ಇದಕ್ಕೆ, ಆಮೇಲೆ ಸೀತಾಫಲ ಗಿಡಕ್ಕೆ ಇವಕ್ಕೆಲ್ಲ ಬರುತ್ತೆ. ಅದನ್ನು ನಾನು ಒಂದು ಎಲೆ ಎರಡು ಎಲೆ ಆದರೆ ಈ ಥರ ಚೆನ್ನಾಗಿ ಹೂವು ಹುಳಾರು ಹೊಸ್ಬಿಟ್ಟು ಹಾಕ್ತೀನಿ. ತುಂಬ ಇದ್ದರೆ ಕಸಕ್ಕೆ ಹಾಕಲ್ಲ, ಆಗ ಕಸಕ್ಕೆ ಹಾಕ್ಬಿಡ್ತೀನಿ ಹೊರಗಡೆ ಬಿಸಾಕೋದಕ್ಕೆ. ಒಂದು ಎರಡು ಎಲೆ ಇದ್ದರೆ ನಾವು ಕೈಯಿಂದನೇ ಅದನ್ನೆಲ್ಲ ತೆಗೆದ್ಬಿಟ್ಟು ನಾವು ಗೊಬ್ಬರಕ್ಕೆ ಹಾಕ್ಕೋಬೋದು. ಜಾಸ್ತಿ ಎಲೆ ಇದ್ದಾಗ ಮಾತ್ರ ಹಾಕ್ಬಾರ್ದು ಅದು. ನಾವು ಎಲ್ಲ ಎಲೆನೂ ಕ್ಲೀನ್ ಮಾಡೋಕ್ಕಾಗಲ್ಲಲ್ಲ, ಅದರಿಂದ ದೂರ ಎಸೆಯೋದೇ ವಾಸಿ ಅಂತೇಳ್ಬಿಟ್ಟು ಅವಾಗ ಎಸಿತೀನಿ. ಒಂದು ಎರಡು ಇದ್ದಾಗ ಈ ಥರ ಮಾಡ್ತೀನಿ. ತೆಗೆದು ತೆಗೆದು ಅಲ್ಲಿ ಗೊಬ್ಬರ ಮಾಡೋಕ್ಕೆ ಹಳೆ ಎಲೆ ಚೀಲಗಳು ಇಟ್ಟಿರ್ತೀನಲ್ಲ ಅದಕ್ಕೆ ಹಾಕ್ತೀನಿ. ನಮಸ್ತೆ.